ಆ್ಯಕ್ಟಿಂಗ್ ಮಾಡು ಫಸ್ಟ್. ನೀರು ಹಾಕೋ ಒಂದ್ ದಿವಸ ಆಟ I full ಇದು ಮಾಡ್ದಂತ.
ಇರ್ತೋ ಸುಡ್ಡದ ಒಣಗಸದ ಅಲ್ಲ.
ಹ್ಞೂ ಪೂರ ಹಾಕಿ ಹೊಲ್ದಾಗ ಇದ್ದಾನ ನೋಡಿ ಎಷ್ಟೋ. ಕಡ್ಡೆ ಬಿ ಬೇಡ ಉಪ್ಪಿಂತು ಕಡ್ಡೆ ಬೇಡ ಹೆಂಗ.
ನನ್ನ ಮಗನೇಪ್ಪ. ಯಾಕಪ್ಪ? ಹೌದಾ? ಹಾ ಹಾ.
ಕಂಗ್ರಾಚುಲೇಷನ್ಸ್ ರೀ ತೋರಿ ಸರ, ಗೌರ್ಮೆಂಟ್ ನೌಕರಿ ಆಯ್ತು ನಿಮ್ದು. ಅಂತ ನೌಕರಿ ಆಯ್ತ್ರ ನಂದು? ಗೌರ್ಮೆಂಟ್ ನೌಕರಿ?
ಹೌದು ಮಗನ, ನಿನಗೆ ನಾಳೆಗೆ ಹೆಂಗ್ ನೋಡ್ಕೆ ನಿನಗೆ ಲಗ್ನ ಮಾಡಬಿಡ್ತೀನಿ ನಾನು. ಏ ಪೋಸ್ಟ್ ಮ್ಯಾನ್ ಅವನ್ ತಲೆ.
ಹ್ಞೂ ಒಂದು ಸಿಗ್ಲಿ ಅಂದ್ರೆ ಒಂದು ಸಿಗ್ತಾವ. ಗುಡ್ ಗರ್ಲ್ ಗುಡ್ ಗರ್ಲ ಏನು ಹೇಳತ್ತ ನೀ?
ಗುಡ್ ಹ್ಯೂಮನ್.
ಇಲ್ಲ ತಿತ್ತಿರಿ. ಏ ಏ ಗುಡ್ ಗುಡ್ ಕಾಲು ಹೊಡಿ ಒಂದು ಕಡೆ ಹತ್ತಲೆ ಒಂದು ಒಳಗೆ ಹಿಡಿಲಪ್ಪ.
ಸ್ವಲ್ಪ ಹತ್ ಮಾಡೋಣ ಅದು. ಅದು ತೆಗಿಯುವ ಏನೋ ಎಣ್ಣೆ ಎಣ್ಣೆ ಏನು
ಟೋಪಿ ತೆಗಿ.
ಟಕಲು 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 ಏ ಟಕಲು.
ಅದು ಮ್ಯೂಟ್ ಮಾಡ್ತಾನವ, ಮ್ಯೂಟ್ ಅದು ಎಲ್ಲ ಮ್ಯೂಟ್ ಮಾಡ್ತಾನ.
ಬಾಲ್ಟಾಗ ಹೆಂಗಿರ್ತದ ಅದು ಸುಲೇನ ಜರ ಬೆಳಕತ್ತದ, ಒಂದ್ ಸ್ವಲ್ಪ ಕರ್ರಗತ್ತತಿ.
ಮ್ಯೂಟ್ ಯಾಕಂದ್ರೆ ವಿಡಿಯೋ ತಗೊಳವ. ಮ್ಯೂಟ್ ಯಾಕೆ ವಿಡಿಯೋನ ತಗೊಳವ, ಎಡಿಟ್ ಮಾಡಿ.
ಎಡಿಟ್ ಮಾಡೋಣ, ನಾನೇ ಇದ್ದೀನಿ.
ಎಲ್ಲ ವಿಡಿಯೋ ನಮಗೆ ಹಾಕೊಂಡೆ ಅಂದ್ರೆ ಏನ್ ಮಾಡ್ತೀನಿ?
ಕಳ್ಳ ಕಳ್ಳ ಚೀ ಕಳ್ಳ ಯಾ ತಗೋಣ ಅದು ಪಟ್ಟತ.
ತೆಗೀರಿ, ಈಗೇನಾಗ್ಯದ?
ಅವ್ರು ಹಚ್ಚ ಅವ್ರಿಗೆ ಹಚ್ಚ ಕುತಿ.
ಒಬ್ರು ಅಲ್ಲೊಬ್ರು ಕುಂದ್ರಿ, ಅದು ವಿಡಿಯೋ ಮಾಡಿ ಸರಿಯಾಗಿ ಬರ್ತದ. ಹಂಗೇನು ಹಂಚ್ಕಿದೇನು?
ಆಕಾಶ ಚಡ್ಡಿ ತೋರ್ಸ.
ಅದೇ ತೊಡಸ್ತೀನಿ ಅಂತ ವಿಡಿಯೋ ಬಿಡ್ಬೇಡ್ರಿ ನೀವು.
ನಾಯಿ ಬಂದ ಬಗ್ಬೇಕು.
ಯಾರು ಮಾಡು
ಏನ್ ಮಾಡ್ತಾರ ನೋಡೋಣ.
ಕ್ಯಾಮ್ರಾ ಬಂದು ಬಂದು ಏನ್ ಮಾಡ್ತೇವೆ ಯಾಕೊತ್ತು ಏನು ಏಟಿ ಹರ್ಸ್ಲಿ ಹಿಂಗೊಮ್ ಹಿಂಗೊಮ್ ಹಿಂಗೊಮ್.
ಕಟ್ ಮಾಡತ್ತೇನು? ಇದು ಕಟ್ ಮಾಡಿದೆ ಅಂದ್ರೆ ನಮ್ಮದು ಕಟ್ ಮಾಡ್ಬೇಕು ನೀ.
ನಿಮ್ ಇವಾಗ ಕಟ್ ಮಾಡ್ಕೋತಾನ ತೋ.
ನೀ ಏನ್ ಮಾಡಿದ್ರು
ಅವ್ನು ನಾನೇ ಕಟ್ ಮಾಡಿಸ್ಕೊಡಿ ಅಂತ.
ಕಟ್ ಮಾಡ್ಕೋತ ಯಾಕೆ ಕೊಡ ಹಿಂದೂಗಳಿದ್ದು
ಏನ್ ಕಟ್ ಮಾಡ್ಬೇಕು ನಿಂದು?
ಯಾರು?
ಆ ಏನ್ ಕಟ್ ಮಾಡ್ಬೇಕು ನಿಂದು?
ಹೊಸ ಬಿಬಿ ಸಿಕ್ಕಾಳ, ಬಾಜು ಸಿಕ್ಕಾಳ. ವಿಡಿಯೋ ಕ್ಯಾಮ್ರಾ ಬಂದ್ರೆ ಮಾತೆ ಕಟ್ಟಾತಾವ ಎಲ್ಲ.
ಗೌಡ್ರ ಹಂಗೆ ಬಗ್ಬೇಡ್ರಿ, ಗೌಡ್ರ ಹಂಗೆ ಬಗ್ಬೇಡ್ರಿ, ಹಿಂದೆ ಒಳ್ಳೆಯವ್ರು ಇರೋಲ್ಲ.
ನಮ್ಮ ಹಿಂದೆ ಯಾರು ಇಲ್ಲ ಅಣ್ಣ.
ಏನು ತೊಗರಿ ಕಡೆ ಬುಡ್ಚೇವರಿ ಬಗ ಪಡಾನೆ
ಅಲ್ಲಿ ಯಾರು ಮಾಡು.
ಇಲ್ಲ ಬಾಜು ಇದ್ದಿನ ಹಿಂದಿರ.
ಕೂತ್ರೆ ದೊಡ್ಡ ಹೈರಾಣ ಅಣ್ಣಂದಾಗತ್ತಿ ಯವ್ವ ಅಂತ ಯಾರು ನೋಡಲ್ಲಾಗ್ಯಾರ.
ಏ ಅಣ್ಣ ಇಸು. ಹಾಂ ಒಲೆ ಬೆಂಕಿನೇ ಇಲ್ಲ, ಒಲೆ ಹಚ್ಚ. ಎಷ್ಟು ನಿಮಿಷ ಅಲ್ಲೇ ಡುಮ್ಮ ಎದ್ರ ವಿಡಿಯೋ ಮಾಡುತ್ತೇವ ಬಿಡ. ನಮ್ಮ 4 ನಿಮಿಷ ಬಿಡು, ಅವೆಲ್ಲ ಮಾಡಕ್ಕೆ ಹೋಗ್ಬೇಡ.
ನೋಡೋಣ ಹೋದ ನೋಡು.
ಬಾ, ಬರ್ತೇನೆ ಬಾ. ಬಾರ ಅಯ್ಯ ನೀನು ಅವ್ನು ದರಿದ್ರ
ಇಕ್ಕೋತಾನೆ ಬೈತಾನೆ ಮಗ ವಿಡಿಯೋ ಮಾಡ್ತಾನೆ.
ಮಗ. ಮಣ್ಣಿಗೆ ಹೋಗ್ಯಾನತ್ತ, ಈ ಕಡೆ ಬರ್ತಾನಂತ.
ನೀವು ಅರ ಬತ್ತಿಗೆ ನಾವು ಗಾಡಿ ಎಡಿಟ್ ಮಾಡಲ್ಲ ಬಂದ್ ಅಂದ್ರೆ ಹೊಡ್ಯಾಂಗಾರ ಬಂದು.
ಇಲ್ರಿ, ಅದು ಮ್ಯೂಟ್ ಮಾಡಿ ಹಾಕ್ಬೇಕು ನೀವು.
ನಾ ಮ್ಯೂಟ್ ಗೇಟ್ ಇಲ್ಲ ನಂಬಲ್ಲಿ.
ಬರೋ ಅಯ್ಯೋ, ಸುಮ್ಮನೆ ಬಡ ಬಡ ಒಂದೊಂದು ಸಲ ಬರ್ರಿ.
ಬರೋಣ, ಬರ್ರಿ ಬರ್ರಿ ಬರ್ರಿ. ಏ ಅದು ಅಟ್ಟೆ ಕರೆಕ್ಟ್ ಇಡೋಣ, ಇಲ್ಲೇನೋ ಸುಳ್ಳಿರ್ತಾರೆ ನಾನು.
ಅವಗಡ ವಿಡಿಯೋ ಮಾಡ್ತಾನಲ್ರಿ ಸಂತೋಷ್ ಕವ.
ಹಾಕೊತಾನ ಹಾಕ.
ತತ್ತಿ ಬಟ್ಟೆ ಸುಲ್ದು ಬಿಟ್ಟೆವು.
ಪ್ಲಾಸ್ಟಿಕ್ ಕುದಿರ್ತಾವಣ. ಮತ್ತೆ ಆ ಕಡೆ ಹೊಂಟಪ್ಪ ಓಡಿ ಓಡಿ.
ಬಾ. ಮಡ್ರೋಣ ಕೂಡ ಸ್ಟೈಲ್ ಹೆಂಗಿತ್ತೇಳಿ ತಗೋ ತಿಕ್ ಇಟ್ಕೊಂಡಂಗಾಯ್ತು. ಅದು ನೋಡಿದ್ರ ಸ್ಟಿಕ್ ಅದ ಅದು, ನಾ ಹೇಳ್ತೀನಿ ಅರ್ಥ. ತೋ ಸ್ಟಿಕ್ ಇಟ್ಕೊಂಡಂಗದ, ಸ್ಟಿಕ್ ಟಿಕ್.
ನಾಯ್ಕ್ ಯಾವಾಗ ಮೆಮ್ಸಿ ಕೊಡಿಸ್ಬೇಕು ಗೊತ್ತಾಗಲ್ಲ.
ಒಂದು ಅದ ರೀ.
ಏ ತಿಕ್ಕಲ್ ನನ್ನ ಮಗನೇ ಬಿಟ್ಟು ಹೋಗ್ಲ.
ಅಪ್ಪಿ ನಾಲ್ಕೈತ್ರು.
ದಿನ ನಿನ್ನೆ ಇಟ್ಟಾಗಿತ್ತು.
ಯಾವಾಗ ಜೊತೆಗಿರ್ಬೇಕು ಹಾಗಾದ್ರೆ ನೀನು ಹಂಗೆ.
ಎಲ್ಲ
ಅದು ಸನಿ ಇರ್ತದೆ ಅಂತ. ಬತ್ ನೋಡಿ ಮಾತು ಮಾಡೋಣ. ಅದು ದೂರ ಹೋಗಲ್ಲ, ಸನಿ ಇರ್ತದೆ ಅಂತ.
ಈಗ ಏ ಎಲ್ಲರೂ ಆಮೇಲೆ ಬಾ, ಆಮೇಲೆ ಮಾಡೋಣ, ಎಲ್ಲರೂ ಆಮೇಲೆ ಬಾ, ಆಮೇಲೆ ಬಾ.
ಏ ಮಡು, ಏ ಆಕಾಶ.
ಸಿದ್ದು ಮ್ಯಾಗ ಹೊಲತ್ತವ.
ಸ್ಟಿಂಗ್ ಕುಡಿದಿದ್ದು ಗೊತ್ತಿಲ್ಲ, ಒಂದು ಸಾರಿ ವಿಡಿಯೋ ಮಾಡಿದ್ದು.
ಅಬ್ಬಾ, ಸ್ಟಿಂಗ್ ಅಕ್ಕೆ ಪಟಾಶ ನೋಡ್ರಿ. ಅಡಿಗೆ ಎಣ್ಣೆ
ಉಳ್ಳಾಗಡ್ಡಿ ಹಾಕು,
ಏ ಅಣ್ಣ ನಿಂದ್ರ
ಫ್ರೈ
ಅವ್ರು ಹಿಂಗೆ
ಉಳ್ಳಾಗಡ್ಡಿ
ಮಾಡು ಉಳ್ಳಾಗಡ್ಡಿ.
ಮಾಡ್ತಾರ ಕಿಲಾಡಿ ಕುಕ್ಕಿಂಗ್ದವ್ರು.
ಏನ ಇಲ್ಲ. ಏ ಖರಾಬಿ ಹೇಳಕತ್ ಬಾ ಹಂಗೆ ಈ ಕಡೆ ಬಾ ಈ ಕಡೆ.
ಇಲ್ಲ, ಇಲ್ಲಿದೆ ಅಂತ ಹೇಳ್ತೀನಿ ತೋರಿ ನೀವು.
ಈ
ಎಣ್ಣೆ ಹಾಕಿ, ಎಣ್ಣೆ ಎಲ್ಲ ಚಂದ ಆಗ್ತೈತಿ.
ಕೆಂಪ್ಕೊಂಡ್
ಒಕ್ಕಟು ನೀನು ಅದ್ರೊಳಗೆ. ಏ ಒಂದೆರಡು ಕಡ್ಗೆ ಹಾಕು.
ಚಳಿಗಾಲ ಚಳಿಗಾಲದಲ್ಲಿ.
ಎಣ್ಣೆಗೆ ಕುದಿಸಿಗಣ, ನೀರು ಹಾಕ್ಲಾರ್ರಿ.
ಈಗ ಯಾಕ್ರೋ ಏ ಯಾಕ್ರಿ ಈಗ ತಳ ಉರಿನೆಲ್ಲ ನಾ ಹಾಕಿದ ಸೇವ.
ಒಳಗಿಡ್ತಾರ ದೊಣ್ಣೆ.
ಸಿದ್ದು ಬಾರೋ, ನೀನೇ ಬಾ.
ಬರೋಣ, ಹೊಡ್ಕ ತೆಗೆದು ಕೂಡ್ಮ್ಯಾಗ ಅವ್ರು ಹೇಳೋದ್ ನೋಡ ಹಂಗೆ.
ಇರ್ತಾರ comedy ಮಾಡ್ಬೇಡ.
ಬಾ ಸಿದ್ದು, ಬಾರ ಬಾರ ಅಂದಂಗ.
ಹೇಳದು ಹೇಳ ಏನ.
ಈರುಳ್ಳಿ, ಉಳ್ಳಾಗಡ್ಡಿ.
ಎದ್ರದು
ಹಾ, ನಿನ್ನುವೆ ಸುಮ್ಮನೆ ಸಿಗ್ತಾರ. ಉಳ್ಳಾಗಡ್ಡಿ ಅದ್ರ ಇರ್ತ. ಏದು ಕೆಂಪ ಉಳ್ಳಾಗಡ್ಡಿ.
ಈಗ ಲಗ್ನ ಆಗ್ಯದ, ಹೆಂಗ್ ಮಾಡಕ್? ಬಡ ಬಡ ಬಡ.
ಪಾಪ ಮೊದಲ ಫ್ಯೂಚರ್ ಪ್ಲಾನ್ ಹಾಕತ್ತಾನ
ಎಣ್ಣೆ ಬಕ್ಕಾಗ್ಯದ ಹೆಂಗಾದ್ರು.
ಏನಾಗಲ್ತಾರ
ಈಗ.
ಹಾಂ, ಕೆಮ್ಮದಪ್ಪ.
ಎಲ್ಲ ತೊಳಿಬೇಕಲ್ಲ.
ನಿನಗತ್ತು
ಅದು ಬೊಗಣಿ ಅಡಲ್ದ ಹಂಗೆ ಕಾಣತ್ ನೀವು.
ಮನೆಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್
ಎಲ್ಲ ಪೇಸ್ಟ್.
ಇಲ್ಲಿ ತೋರ್ಸಣ ಇಲ್ಲಿ.
ವಿಡಿಯೋ ಬಂದರಿ.
ವಿಡಿಯೋ ಚೆನ್ನಾಗಿಲ್ಲ, ವಿಡಿಯೋ ಚಾಲು ಆದ್ರೆ ಇದು ಮಾಡೋದು.
ಇಲ್ರಿ, ನಾ ಅವಾಗೆ ನೋಡಿಲ್ಲ ಗೌಡ್ರು ಏನ್ ಮಾಡತ್ತಾರ.
ವಿಡಿಯೋ ಬಂದಿಟ್ಟು ಬಂದಿಟ್ಟು ಚಲೋ ನೋಡ್ರಿ.
ಹ್ಞೂ, ಅದ್ರಾಗ ನೋಡ್ಬೇಕು ನೀ ಗೌಡ್ರು.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಂತ.
ಗೌಡ್ರು ಒಳಗ್ ನೋಡ್ತಾರ, ಏನ್ ನೋಡ್ಕತ್ತಾರ?
ಅಪ್ಪಿ ಕಟ್ಟಿ ಕಟ್ಟಿ ಅದಂದ್ರೆ ಇದು ಅದ ಬಜ್ಜಿ ಆಗದ ಹಂಗ ಆತವು.
ಅಪ್ಪ ಗೌಡ್ರು ಕೂಡ ದೊಡ್ಡ ಹೈರಾಣ
ಅವಾಗ ಹಾಕತ್ತಂದೀವಿ ರಂಡಿಕೆ ಹೇಳೋದಕ್ಕೆ
Tomato paste,
Tomato paste.
Tomato chutney,
ಹೇಗೋ ಮಸಾಲೆ ಯಾರು ಹಾಕ್ರು?
ಮಸಾಲೆ ಅರ್ಧ ತೂರು.
ಪೂರ ಎಣ್ಣೆ ಸುಳ್ಳು ತತ್ತಿ
ಎದ್ರ ಹಾಕ್ತೀರ ಒಟ್ಟು ಇದು ಮಸಾಲೆ ಹಾಕದಲ್ಲ.
ಮಸಾಲೆ
ಏ ಅಡುಗೆ ಮಾಡೋರು ಒಬ್ರು ಮಾಡ್ರು, ಒಬ್ರು ಅಡುಗೆ ಮಾಡ್ರಿ.
ಹೊಸ ಮಂದಿ ಹಾಕ್ಬಿರತ್ತೆ ಅದು.
ಗೊತ್ತಾಗಲ್ಲ ನಮಗೆ.
ಯಾರು ಅಡಿಗೆ ಮಾಡೋದು?
ಆಯ್ತು, ಅದು ಚಮಚ ಕೊಡು, ಚಮಚ ಕೊಡು.
ಸಿದ್ದು ಇದ್ರೊಳಗೆ ತತ್ತಿ ಹಾಕಿ ಇದು ಮಾಡ್ರು.
ನಾವು ತಿರುತ್ತೀನಿ ಅಲ್ಲಿ ಏನಾರ ಮಾಡ್ಕೊಡ.
ಇದ್ರೊಳಗೆ ಹಾಕ್ಲಿ ತತ್ತಿ ಕತ್ಲು ಕತ್ಲು ಒಣಗಿ ಬಾಗಲ್ಲ ಆಡ ಆಮೇಲೆ
ಏನ್ರ ಮಾಡ್ದ
ಎದ್ರಾಗ ಇದ್ರಾಗ ಹೆಂಗ ಹಾಕ್ತಾರ?
ಟೆಸ್ಟ್.
ನೀರ್ ಹಾಕನ ಹಾಕ್ತಾರ,
ಅಣ್ಣ ತತ್ತಿ ಹಾಕಿ ಮೊದಲು ಹಾಕು, ನೀರು ಹಾಕು.
ತಿರುವವ್ರೊಬ್ರು,
ತತ್ತಿ ಇದ್ರಾಗ ಹಾಕ್ತಾರ.
ದಮ್ಮ ಗಡ್ಬಡ್ ಮಾಡತ್ತಾನ ಒಂದು
ತತ್ತಿ ಹಾಕೋರೊಬ್ರು, ಒಡೆಯವ್ರೊಬ್ರು, ಮಸಾಲೆ ಹಾಕೋರೊಬ್ರು,
ಅವ್ ತೆಗಿತಿ
ವಿಡಿಯೋ ಮಾಡೋರು ಇಬ್ರು,
ತಿರುವಾರೊಬ್ರು
ತೆಗಿಬೇಡ್ಲಿ ಅವು
ವಿಡಿಯೋ ಮಾಡೋರು ಇಬ್ರು.
ದಮ್ಮ ನಾಡು.
ಬುಡಕ್ ಉರಿ ಹಚ್ಚಿರೊಬ್ರು.
ಗೌಡ್ರ ವಿಡಿಯೋ ಬಂದ್ ಇಟ್ಕೆ ಮಾಡ್ತಾರ.
ಹಗಲ ಬಂದ ಸುಮ್ಮನೆ ಮಾಡೋದು
ಅಂತ ಹೇಳ್ರಿ.
ಇದ್ರ ಚಾಲೂ ಇದ್ರಿ ನೀವು ಹೊಡೆದಿರಿ ಮತ್ತಮ್ಮ.
ಏನ್ ಒಂದೈತಿಲ್ಲ ಈಗ ಹೇಳಕತ್ತೀನಿ ಒಟ್ಟು ಪಕೋಡ ಆದಂಗೆ ಆಗ್ಯಾವ ಉಳ್ಳಾಗಡ್ಡಿ.
ಇರ್ಲಕ್ಕ ಹಾಕ್ರು.
ಏ ಏನಿಲ್ಲ
ಒಬ್ಬರು ಮಾಡಿ ಗಡ್ಬಡ್ ಮಾಡಕ್ ಹೋಗ್ಬೇಡ್ರಿ.
ಮೊದಲು ವಿಡಿಯೋ ಚೆಂದ ಇರ್ಬೇಕು.
ಕತ್ತಿ ಮೊಟ್ಟೆ ಅಂಡ ಎಲ್ಲ ಇವೇನ್ರಿ?
ತತ್ತೆ
ಹಾಕು
ಅವ್ರಿಗೆ ಇದಾಗಬೇಕಲ್ಲ ಸಮಾಧಾನ.
ನೀ ಆಮೇಲೆ ಸೌಂಡ್ ಕುಡಿಸ್ಕೋನಿ. ತತ್ತಿ ಹಾಕಿದ್ದು ಅದು ಹಾಕಿದ್ದು ಇದು ಹಾಕಿದ್ದು
ಅಣ್ಣ. ಯಾಕ ಇವರು ಇದು ಮಾಡತ್ತ ಒಣಗಿ
ಹಾ, ಮೊಟ್ಟೆ ತತ್ತಿ
ದಿನ ಮಾಡಿದಂದ್ರೆ ಈಟ್ ಇದಾಗ್ಯದತ್ತ, ಪಕೋಡ ಆಗ್ಯದ.
ಈ ಸಮುದ್ರದೊಂದು ಉಪ್ಪು ಬೇರೆ ಮಾಡಿದ್ರೆ ಆತದ ಆಗಲ್ಲ.
ಇಲ್ಲ ಮಾಡೋಣ ಪಕೋಡನೇ ಆಗ್ಯದತ್ತ.
ಪಕೋಡ ಆಗತ್ತಿದೇನು
ಹಂಗ ಹಿಂಗ ಮಾಡಿ ಕಣಿ ಕರ ಮಾಡ್ತೀರ ಗೊತ್ತದ ನೀವು.
ಹತ್ತು ಹಾಕು ಬಿಡ್ಲತ್ತೆ.
ವಿಡಿಯೋದಾಗ ಬರ್ಬೇಕಲ್ಲ.
ಕೊಬ್ಬರಿ ಮಸಾಲೆ
ಹ್ಞೂ ಎಲ್ಲ ಹಾಕು.
ಹಾಕು.
ಯಾರು ಮಸಾಲೆ ಹಾಕಿರ್ಲಕ್ಕ
ಕೊಬ್ಬರಿ ಬರೀ ಅಣ್ಣ, ಮಸಾಲೆ ಕಡೆ ಬೇರೆ ಅವು
ನೀರು ತಗೊಂಡ್
ನೀರ್ ತೋರು ಹಳದ ಇದು ಅಲತ್ತ ತೋರಣ ತೋರ.
ಇಲ್ಲ ಅಣ್ಣ, ನೀ ಪಕಡನೆ ಮಾಡಿ ಆಯ್ತು ಇದೇನು ತಿರಿ ಖರಾಬ್ ಆತಂತಿಲ್ಲ. ನಾವು ಖಾರ ಬೇಕು ಒಣಗಿ ಹೆಂಗೆ ಹಾಕಾಗಲ್ಲ ಕೊಡ್ತೀನಿ.
ಅಲ್ಲ, ಬರೇ ನೀವು ವೈನಿ ಚಿಂತಿ ವೈನಿ ಚಿಂತಿ ಅಂತೇಳಿ ಏನ್ ಹಿಡಿದ್ ಮಾಡತ್ತಿ?
ಖಾರ ಐತಂದ್ರೆ ನೀನು ನಾವು ನೀನು ಹೊಡಿತೀನಿ.
ಏನ್ ಮಸಾಲೆಗೆ ಒಣಗಿ ಮಾಡ್ದಂಗ ಕಾಣ್ತಾರ.
ನಾನು
ಬಿಡು ಸಾಕು ಬಿಡ್ಲಿ, ಬೊಕ್ಕಡ ಹಾಕ್ಬೇಡ.
ಮಸಾಲೆ ಸ್ವಲ್ಪ ಇರ್ಬೇಕು.
ಅದು ಏನ್
ಯಾಕೆ ಬಾಲೆ
ತಿರು
ನಿಮ್ಮ ಮೊದಲೇ ಹೇಳಿ ನಿಮ್ಗೆ ಮಜಾಕ್ ಜಾಸ್ತಿ ಆಗ್ಬಾರ್ಲ ನನಗೆ.
ತಿರು ವಾಡನಿ
ಯಾವ ಒಲೆ ನೀ
ವೈನಿ ಚಿಂತಿ ಮಾಡಬೇಡ.
ಅಣ್ಣ ಇದು ಬಿಟ್ಟಿಯಲ್ಲ ಓಣ ನೀ.
ಮತ್ತೆ
ಯಾವ್ದು ನಿಂದ್ರ ನೀ
ಮೋಣ ದಮ್ಮು ಹಿಂಗ್ಯಾಕೆ ಮಾಡತ್ತಿ?
ಆಮೇಲೆ ಹಾಕ್ತಿಲ್ಲ ಅದೇ ಅಂದಲ್ಲ ಅಣ್ಣ, ಆಮೇಲೆ ಹಾಕ್ತಿಲ್ಲ.
ಹಾಕ್ಸಿದ್ದು ನೀರು ಹಾಕ್ತೀನಿ,
ಇನ್ನೊಂದು ಚಂಬು ತುಂಬ ಹೋಗೋಣ.
ನೀರು ತೊಗೊಂಬಸಿದ್ದು.
ಜಲ್ದಿ ಹಾಕ್ಲಾರ ಬಟ್ಟಿ ಕೆಡ ಸುತ್ತಕ್ಕದಾವ ನೋನಿದು ಒಳಗೆ ಕಡ್ಡಿ ಹೋಯ್ತು.
ತಿರುಸಿದ್ದು
ಕಡ್ಡಿ ಹಾಕಿಟ್ರ,
ಗಡ್ಡೆ ಹಾಕಿದ್ದು ಹಾಕು ಇಲ್ಲಿ ಸುದ್ದಿಲ್ಲ ನೀರು.
ಕಡ್ಡಿ ಹಾಕ್ಯಾನ
ಕಡ್ಡಿ ಹೋಯ್ತು. ಅದು ಯಾರಿಗೆ ಬರ್ತೋ ಅವ್ರಿಗೆ ಹುಷಾರು.
ಸರಿ ಆತಾಗಿ ಬಿಡು, ಸಾಕ್ಬಿಡು.
ಏನಾಗಲ್ತು ಏನಾಗಲ್ತು.
ಮಸಿ ಬೀಳಾಗಿತ್ತು ಹೋಗಿ.
ಏ ಒಣಗಿ ಯಾರು ಎಣ್ಣೆ ಜಾಸ್ತಿ ಆಗಿದಲ್ಲ, ಕರೆಕ್ಟ್ ಐತೆ ನೋಡಿ ಮಾಡು.
ಘಟನಾ ಸಿಗ
ನೀರು ಹಾಕ್ಸಿದ್ದು ಇನ್ನೊಂದಿಷ್ಟು
ಏನ್ ಮಾಡೋಣ ಹೋಗಿ ಅದು ತಪ್ಪು.
ತೆಗಿಯೋಣ.
ನಾ ಕಲ್ಸ್ಬೇಕು ಹಾಕ್ಬೇಕು ನಿನ್ರದು. ಪಾಣೆ ಹಾಕ್ಬೇಕಿಲ್ಲ ಅಣ್ಣ ಅದು.
ಇಲ್ಲ
ಹಾಕಂದ ಅವನೇ.
ಇಲ್ಲ ಪಾಣೆ ಹಾಕ್ಬೇಕಿಲ್ಲ.
ಇಲ್ಲ ಇಲ್ಲ, ಮ್ಯಾಲ ಹಾಕಿ ನಡೀತು.
ಇಲ್ಲ ಹಾಕಣ ಹೆಂಗ ಹಾಕ ನೋಡಿ ದೊಡ್ಡ ಮನೆ ಒಳಗ.
ಬರಬರ
ಸಾಕು ನೋಡು ಅಣ್ಣ, ಸಾಕು ನೋಡು. ಏ ಅಣ್ಣ, ಬಕ್ಕಳ ಬಕ್ಕಳ ಅಂತ ಬಿಡಲಿ.
ಏರ್ಸಿದ್ದು ಬಚ್ಚಲ ಹೊಡಿತು.
ಸೋಟ ಪಟಾಣಿ ಹಿಟ್ಟು.
ಅದು ಬಜ್ಜಿ ಇಟ್ಟಾಗ
ಬಜ್ಜಿ ಇಟ್ಟಾಗ ಬಡ ಪಕಡ ಆತದ ಬಿಟ್ರೆ ಯಾಕೋ ಮತ್ತೆ ಹೋಯ್ತಲ್ಲಪ್ಪ ಅಣ್ಣ.
ಬದ ಬಾಲ್ ಬದ ಬಾಲ್.
ಹಾಕ್ಲಿ ಒಳ. ಏ ಸಾಕು ಬಿಡ್ರು.
ಗೌರ್ಮೆಂಟ್.
ಇಲ್ಲ ಹಾಕ ಉಪ್ಪು ಜಾಸ್ತಿ ಆತು.
ಇಲ್ಲಿ ಹಾಕಿ, ಇಲ್ಲಿ ಹಾಕಿ, ಹಾಕು. ಇಲ್ಲಿ ಹಾಕಿ, ಏನಾಗಲ್ಲ.
ಜಾಸ್ತಿ ಆತ ಉಪ್ಪ.
ಸಣ್ಣ ಉಪ್ಪದ ನಡೀತು.
ಕಮ್ಮಿ ಆದ್ರೆ ನಡೀತದ ಒಟ್ಟು.
ಮಸಾಲೆ ಬಂದ್ರೆ ಉಪ್ಪು ಹಾಕಿರ್ತಾರ ಒಂದಿಟ್ಟು ಒಂದಿಟ್ಟು ಅವ್ರೆ.
ಬಿಡು ಸಾಕು.
ಒಂದು ಚಮಚ
ಉಪ್ಪು ಉಪ್ಪು ಪೂರ ಒಂದು ಚಮಚ ಹಾಕ್ತಿಲ್ಲ.
ಹ್ಯಾಂಗೋಲೆ ಉರಿ ಹಚ್ಚಿರಿ, ದಗ ದಗದ ಕುದಿಬೇಕು ನೋಡು.
ಹೆಂಗ
ಕುದ್ದದ ಏನಿಲ್ಲ, ಜರನೇ ಕುದಿಯದ.
ಕುದ್ದಂಗ ಅದ.
ಅದೇ ಕುದ್ದಂಗ ಆಯ್ತು.
ಬರೇ ಈಗ ಮಸಾಲೆ ಕುದ್ದ
ಬರ್ರಿ ಬರ್ರಿ.
ಏ ಬಿಡು, ಅಣ್ಣ ಸುಮ್ಮನೆ.
ಮಕ್ಕ ಮಕ್ಕಳ ಚಂದ ಆಗ್ತದು.
ಕಸ್ತೂರಿ ಮೆಂತೆ ಅಣ್ಣ ಇದು ಮೆನ್
ಬಕ್ಕುಳ ಆಯ್ತಲ್ಲ, ಹಾಗೆ ರಾತ್ರಿ ಇದು ಕೊಡಾಡ್ತೀನಿ.
ತಿರುವಣ ತಿರು.
ಎಲ್ಲ ತಿರುಬಾರ್ದು ತಿರುಬಾರ್ದು.
ಹಾಂ
ಇದು ಕೆಡಲ್ಲ, ಮುಂದಿನ ಸಂಡೆ ಬರ್ತಾನೆ.
ಏನಾಗಲ್ಲ.
ಕೆಡವ ಏನೋ ಬಿಡಿದ್ರೊಳಗ ಕಲ್ ಗಿರ್ದ ಕಟ್ ಮಾಡಿದ್ದು.
ಎದ್ರಾಗ ಏ ಇನ್ನೊಂದು ಎರಡು.
ವಿಡಿಯೋ ಮಾಡ ಮತ್ತೆ ಗಪ್ಪ ವಿಡಿಯೋ ಮಾಡ.
ಚಮಚ ಕೊಡು ಅಣ್ಣ, ತಿರುವದ.
ಎಲ್ಲದ
ಹಾಂ
ಎದಕ್ಕ ನಾವು ಕುದಿತಾವ ತಾನೇ ಬಿಡ್ರಿ, ಅದಕ್ಕೆ ಏನು ಮಾಡೋದು?
ತಿರುವ ಅಣ್ಣ, ಒಟ್ಟು ಸಿಗ್ಬಿಡೋದು ಯಾರು
ಯಾರು ಇವ ಅಡಿಗೆ ಮಾಡ್ದವ?
ಹೋಗ ಅಣ್ಣ ಕಲ್ಲಡು.
ಉಳ್ಳಾಗಡ್ಡಿ ಕರಗ್ಬೇಕ್ರಿ, ಕರಗ್ತಾವ್ರ ಅವ್ರಿ ಉಳ್ಳಾಗಡ್ಡಿ ರೀ.
ಏ ಅಣ್ಣ, ಅದು ನೋಡು, ಅದು ನೋಡು ಕುದಿತು.
ಯಪ್ಪ ಕಟ್ಗೆ ಕಟ್ಗೆ ಹಾಕಿ.
ಆಕ್ಯಾ ಆಕಾಶ ಹಾಕ್ಯಾನ.
ಏನು ಅಣ್ಣ
ಅದು ಸ್ವಲ್ಪ ಕ್ರಾಸ್ ಏನು ನೋಡಿ ಅಡಿಗೆ.
ಕಟ್ಟಿಗೆ ಒಣಗ್ಯಾಗ.
ಎದ್ರಾಗ? ಏ ನಾ ಅಲ್ಪ
ನೀನೇ
ಯಾರಿಗೆ ಬರ್ತದ ಅವ್ರಿಗೆ ಅದು.
ಮಡೆ
ಅಣ್ಣ ತಲೆ ಬಗ್ಗಿಸ್ಕೆ ಪುಟಾಣಿ ಕಲ್ತ್ಕತ್ತ ನೋಡ್ರಿ ಪುಟ್ಟ.
ಆಗ ಆ ಕೊತ್ತಂಬರಿ ಹಾಕ್ರೋ ತದಕಂತೀನಿ ಮಗ ಹಾಕ್ರೋ ಒಳಗ.
ಆ ತೆರಾರ ಹೋಗದನ ಗಿಡ ತೋಡ ಪೂರ
ಆ ಕೊತ್ತಂಬರಿ ಇದ್ರೊಳಗೆ ಅವ ವೆರೈಟಿ ಇದಲ್ಲ ಒಂದು, ಅದ್ರ ಸಲಕಾಗಿ ಅವ ಇದು ಮಾಡ್ತಾನ,
ತಪ್ಪಿ
ಫೋನ್ ಅದ ಕನ್ನಡ.
ನಾ ಮಾಡಿ ಅಲ್ಲ.
ಕೈ ಸುಟ್ಟು ಹೋಗ್ತದೋ, ಸ್ವಲ್ಪ ಹಾಕು.
ಹಾಗಲ್ಲೋ ಚುಡ್ಸೋಣ ತೀಟ
ಒಂಥರ ಆಗ್ಯದ.
ತರಾಗ್ಯದ.
ಒಂಥರ ಹೇಳಲು ಒಂಥರ
ಟೇಸ್ಟ್ ಹೇಗಾಗಿದೆ?
ಚೆನ್ನಾಗಾಗಿದೆ.
ತರ.
ಏನು ಉಣಂಗಾಗದ ಉಣ್ಣಂಗದ
ಉಂಡಿ ಹೋಗಂಗಾಗ್ಯದ.
ಒಳಗದ್ ಒಳಗ
ಇವು ತಗೊಳಕವ್ರು ಒಬ್ಬೊಬ್ರು ತಗೊಳಿದ್ದಾಗಲ್ಲ.
ಹೊಡು ಹೊಣಲ್ ಏನು ಅವು ಎಲ್ಲೋ ಬುತ್ತೆ ರೊಟ್ಟಿ ಮಾಡಿಸಿದು ಈ ಕಡೆ.
ಎಂತ
ಸರಿ ಬೊಗಡೆ ಹೋಗ್ಬೇಕು ನೀ ಮಾಡೋಣ.
ಅಲ್ಲೇನು ಬಿಸಿ ಬಿಸಿ ಕಜ್ಜಾಯ, ಬಿಸಿ ಬಿಸಿ ಕಜ್ಜಾಯ ಮಾಡಿ ಕೊಡಲೇನು. ಓ ನಮಗೆ ಹಾಕ್ರಿ, ಬರೀ ಅವ್ರಿಗೆ ಹಾಕ್ತಿರಲ್ಲ.
ಹುಡ್ರು ತತ್ತಿ ಸಿಗಲ್ಲ ಓಡಾಡೋದು.
ಗೌಡ್ರಿಗೆ ಹಾಕಿ ಹಾಕಿನೇ 5 ರೂಪಾಯಿ ತತ್ತಿ ಇರೋದು 9 ರೂಪಾಯಿ ತತ್ತಿ ಆಗ್ಯದ.
ಹೇಗೆ ಉಪಯೋಗ
ಖಾರ ಆಗ್ಯದಪ್ಪ.
ಎಲ್ಲ
ಖಾರ ಆಗ್ಬೇಕು ಆದ್ರೆ ಮನ್ಗಂಡ ಆತ
ಖಾರ ಅದು ಒಂದಿಟ್ಟು ನಿಂಬಿಕೆ ಜಾಸ್ತಿ ಹಿಂಡ್ಕೊಂಬಿಡೋದು.
ಮುಕ್ಕಲ ಐಡಿಯಾ.
ಎತ್ತಿಡ್ರಿ ಗಂಗಳ ಎತ್ತಿಡ್ರಿ ತತ್ತಿ.
ಬಿಡ ಬಿಡ ಆಗಿತ್ತಂತ.
ನೀವು ಮಾಡ್ಕೊಳತ್ತೀರಿ, ನಾವು ಮಾಡತ್ತೀರ, ನಾ ಹಿಂಗೆ ಮಾಡತ್ತೀನಿ. ಆಕಾಶ ಕಡ್ಡಿ ಬರ್ತಾವ ನನಗೆ.
ಚಪಾತಿ ರೊಟ್ಟಿವ.
ರೊಟ್ಟಿ ನೀವು.